ಎಲ್ಲ ನಮ್ಮ ಊರಿನ ಹಿರಿಯರು ಮತ್ತು ಎಲ್ಲ ಪೂಜ್ಯರ ಈ ಒಂದು ಮಠದ ಭಕ್ತಾದಿಗಳು
ಅಲ್ಲೇ ಸನ್ಮಾನ ಆದಿನ
ಜೇವರಿಗಿಂದ ಪೂಜ್ಯರು ಆಗಮಿಸಿದರೆ ಅವರು ಕೂಡ ಈ ಜ್ಯೋತಿ ಬೆಳೆಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ.
ಶ್ರೀಮಂತ ಬರ್ದ್ರಿ.
ಹಿಂದೆ ಬರ್ದಿಡು ಮೇಡಮ್. ಹ್ಮ್
ಇದು ಆಗದು, ಇದು ಮೈಬೂಬ್ ಸಾವ್ ದಸ್ತಿದಾರ್ ಕೆಂಬ ಆಗದು ಮಾಡಮಂತ ಅವರು ಸನ್ಮಾನ ಮಾಡ ಬರಿತೀನಿ.
ಅವ್ರಿಗೆ ಅವ್ರ ಹೆಸರು ಏನದ? ಅವ್ನಿಗೆ ನಾನೇ ಸನ್ಮಾನ ಮಾಡು.
ಎಸ್, ನಿನ್ನ ಕಡೆಯಿಂದ ಶಂಕರ್ಲಿಂಗ ವೈಯಕ್ತಿಕವಾಗಿ ನಾ ಹೇಳ್ತೀನಿ, ಅದು ಅಲೌನ್ಸ್ ಅಲೌನ್ಸ್ ನಾ ಮಾಡ್ತೀನಿ.
ಹ್ಮ್ ಹ್ಮ್ ಸಣ್ಣ ವಯಸ್ಸಲ್ಲಿ ನಮ್ಮ ಊರಾಗ ಮುತ್ಯರು ಸಣ್ಣವರಿದ್ರೆ ಈ ಈ ಜಾಗದಾಗ ಎಂತಿಂತ ಸಣ್ಣರು ಪಾದ ಹಾಕಿ ಹೋಗಿರೋದು ನಮ್ಮ ಊರಿನ ಜನರಿಗೆ ಇನ್ನೂ ಸ್ವಲ್ಪ ಮನವರಿಕೆ ಆಗ್ಬೇಕಾಗ್ಯದ. ಯಾಕಂದ್ರೆ ಈ ಈ ಜಾಗ ಸಣ್ಣ ಜಾಗ ಅಲ್ಲ, ಪೂಜ್ಯರ ಒಂದು ದೊಡ್ಡ ಕೊಡುಗೆ ಇದೆ. ಆ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಪೂಜ್ಯರಿಗೆ ನಮ್ಮೂರಿನ ಶಿವಕುಮಾರ ಶ್ರೀಗಳಿಗೆ ಗೌರವ ಮತ್ತು ಶಾಲು ಸನ್ಮಾನ ಮಾಡುವ
ಹೆಸರು ಕೇಳ್ತೀನಿ ನಾನು.
ಎಲ್ಲರೂ ಚಪ್ಪಾಳೆ ತಟ್ಟಿ ಗೌರವ ಗೌರವ ಪೂಜಾರಿಗೆ ಗೌರವಿಸುವಾಗಿ ವಿನಂತಿ.
ಈ ಕಡೆ ಬಾ ಟಿಪಿ, ಈ ಕಡೆ ಬಾ ನಡು
ಹಾರ ಕೊಡು
ಅಪ್ಪ ಅದ ಸ್ವಲ್ಪ ನಿಂದ್ರಿ ಅವ್ರು.
ಅಣ್ಣ, ನೀ ಸ್ವಲ್ಪ ಬಾ
ಚಪ್ಪಾಳೆ, ಎಲ್ಲರೂ ಚಪ್ಪಾಳೆ ತಟ್ಟಿ ಪೂಜಾರಿಗೆ ಗೌರವಿಸಬೇಕಾಗಿ ವಿನಂತಿ.
ಒಂದು ನಿಮಿಷ ನಿಂದ್ರ.
ಅದೇ ರೀತಿಯಾಗಿ ಕಾಂಗ್ರೆಸ್ ಮುಖಂಡರಾದಂಥ ನಾಗಪ್ಪ ಕಾಕ ದೊಡಮನಿ ಅವರಿಗೆ ಪೂಜಾರಿಯಿಂದ ಸನ್ಮಾನ. ಪೂಜಾರಿಂದ ನಮ್ಮ ಯೂಟ್ಯೂಬ್ ಚಾನೆಲ್ ಸಂಚಾಲಕರಾದಂಥ ಅಂಬರೀಷ್.
ಬನ್ನಿ ಕೇಕ್ ಕಟ್. ಹ್ಞೂ, ನೀವು ಹಚ್ರಿ, ನೀವು ಹಚ್ರಿ. ಹ್ಞೂ.
ಏ ಜೋರಾಗಿ.
ಸಾಕು, ತೆಗೆದು ನಿಮಗೆ ಕೊಡ್ತೀನಿ ಅಂದ್ರೆ ಒಂದು ಜರ ಬಾಯ ತಿನ್ನಿಸ್ತೀನಿ.
ಹಾಂ ಹಾಂ ಹ್ಯಾಪಿ ಶಾಲ್ತ.
ಚಾ ಹಾಕ್ಬಿಡು ಅಪ್ಪನವ್ರ ಶಾಲ ಶಾಲ ಅಲ್ಲಿ ನಿಂದಿಂದ. ಹಾರ ಹಾರ ತೊಗೊಂಬ, ಹಾರ ಹಾರ ಅಣ್ಣನ ಬೆಲೆ ಆತು, ಅಣ್ಣನ ಬೆಲೆ ಹಾಕ್ಬಿಡ ಹಾರ.
ಹ್ಞೂ
ಏ ಬಾಪಿ,
ಪೂಜಾರಿಗೆ ಅಪ್ಪಣ್ಣ ಉದ್ದಾಸಿಯವರಿಂದ ಶಾಲು ಮತ್ತು ಸನ್ಮಾನ.
ಇಲ್ಲಿ ಬಾ.
ಹಾಂ,
ಪೂಜಾರಿ ಅವರಿಂದ ಶಾಲು ಸನ್ಮಾನ ಪೂಜಾರಿಗೆ.
ಏ ಬಾ ಇಲ್ಲಿ.
ಬುದ್ಧಿ ಸ್ವಲ್ಪ ಒಂಚೂರು.
ಇಡ ಅದು.
ಹ್ಞೂ, ಆಯ್ತಲ್ಲ.
ಕ್ರಾಸ್ ಕ್ರಾಸ್ ಬಿಡಿ.
ಹ್ಞೂ,
ಏ ನೀ ಹಿಡಿಯಪ್ಪ, ನಾ ಬೇಡ.
ಆ ಮಾಡಿ. ಹ್ಞೂ, ಆ ಮಾಡಿ. ಹ್ಞೂ, ಹಾಂ, ಆಯಿತಾ?
ನೋಡಿ ಇಲ್ಲಿ ಕೇಕ್ ತಿನ್ಲಿಕ್ಕೆ ಬಂದ್ಬಿಟ್ರಿ ಅವರು.
ಹ್ಞೂ
ಎಲ್ಲರಿಗೆ ಇಲ್ಲ ಇಲ್ಲ ಎಲ್ಲ.
ಹ್ಞೂ
ನೇಂದ್ರ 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 ನೇಂದ್ರ.
ಹ್ಞೂ ಹ್ಞೂ ಬರ್ರಿ. ಹ್ಞೂ, ರೈಟ್. ಹ್ಞೂ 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 ಇದು ಆರು. ಹ್ಞೂ, ಸಾಕು ಸಾಕು.
ಮುತ್ತಾರ ಫೋಟೋ ತೆಗೀರಿ ಒಂದು.
ಹೌದಾ? ಹ್ಞೂ, ಹಾಂ, ಸರಿ, ಸ್ವಲ್ಪ ಸ ಹ್ಞೂ ಹಾಂ, ನಾಗು. ಹ್ಞೂ,
ಈ ಕಡೆ ಬಾರ. ತಿನ್ರಿ ತಿನ್ರಿ ತಿನ್ರಿ, ಆರಾಮ್ ರೀ.
ತಕೋ ಇನ್ನೊಮ್ಮೆ. ಆಯ್ತು, ಮತ್ತೆ ಮುಂದಿನ ವರ್ಷ.